ಬಾಂಗ್ಲಾದೇಶದಲ್ಲಿ ದಿನೇ ದಿನೇ ತಾರಕಕ್ಕೇರ್ತಾ ಇದೆ ದಂಗೆ. ಇಂದು ಸಂಸತ್ತಿಗೆ ಮುತ್ತಿಗೆ ಹಾಕಿದ್ದಾರೆ ಲಕ್ಷಾಂತರ ಉದ್ರಿಕ್ತರು. ಉಸ್ಮಾನ್ ಹಾದಿ ಅಂತ್ಯಕ್ರಿಯೆಯ ಪ್ರಾರ್ಥನೆಗಾಗಿ ಜನಸಮೂಹ ಸೇರಿತು. ಅಲ್ಲಿಂದ ಹೊರಟು ಹೋದ ನಂತರ ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದಾರೆ. ತಕ್ಬೀರ್ ಅಂತ ಘೋಷಣೆ ಕೂಗುತ್ತಾ ಸಂಸತ್ತಿಗೆ ಮುತ್ತಿಗೆ ಹಾಕಿದ್ದಾರೆ. ನೋಡಿ, ಬಾಂಗ್ಲಾ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಅಲ್ಲಿ ಭಾರತೀಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಂತೆ. ಯಾವನ್ ಭಾರತೀಯನ ಕಾಣಿಸ್ತಾನೋ ಅವನು ಕೊಲ್ಲೋದು, ಹೊಡೆಯೋದು, ಸುಟ್ಟು ಹಾಕೋದು. ಒಬ್ಬ ಭಾರತೀಯನ ನಡು ರೋಡಲ್ಲಿ ಕೊಲೆ ಮಾಡಿ ಭೀಕರವಾಗಿ ನೇತು ಹಾಕಿದಾರಂತೆ, ಸುಡ್ತಾ ಇದ್ದಾರಂತೆ ಜೀವಂತವಾಗಿ. ಅಂದ್ರೆ ಇಲ್ಲೇ ಗೊತ್ತಾಗ್ತಿದೆಯಲ್ವಾ, ಇಲ್ಲಿ ಭಾರತದಲ್ಲಿ ವ್ಯವಸ್ಥೆ ಹೇಗಿದೆ, ಬೇರೆ ದೇಶಗಳಲ್ಲಿ ವ್ಯವಸ್ಥೆಗಳು ಹೇಗಿದೆ ಮತ್ತು ಜನರ ಮನಸ್ಥಿತಿ ಹೇಗಿದೆ ಅಂತೇಳಿ. ಎಷ್ಟೇ ಭದ್ರತೆ ಇದ್ರೂ ಕೂಡ ಹಿಂಸಾಚಾರ ಮಾತ್ರ ನಿಲ್ತಾ ಇಲ್ಲ. ನಿನ್ನೆ ರಾತ್ರಿ ಶೇಖ್ ಹಸೀನಾ ಪಕ್ಷದ ನಾಯಕನ ಮನೆಗೆ ಬೆಂಕಿ ಹಾಕಿದ್ದಾರೆ. ಶೇಖ್ ಹಸೀನಾ ಅವರ ಪಕ್ಷದ ನಾಯಕ ಬಿಲಾಲ್ ಹುಸೇನು ಬಾಂಗ್ಲಾದೇಶ ರಾಷ್ಟ್ರೀಯವಾದಿ ಪಕ್ಷದ ನಾಯಕ ಆಯ್ತಾ. ಮಧ್ಯರಾತ್ರಿ ಒಂದು ಗಂಟೆ ಸಮಯದಲ್ಲಿ ಬೆಂಕಿ ಹಚ್ಚಿದ್ದಾರೆ ರಾಕ್ಷಸರು. ಮನೆಯನ್ನ ಹೊರಗಿನಿಂದ ಲಾಕ್ ಮಾಡಿ ಬೆಂಕಿ ಹಾಕ್ಬಿಟ್ರು ಉದ್ರಿಕ್ತರು. ಬಿಲಾಲ್ ಹುಸೇನ್ ಮತ್ತು ಅವರ ಹೆಣ್ಣು ಮಕ್ಕಳನ್ನ ಸುಡುವಂತ ಪ್ರಯತ್ನ ಇದು. ಬಿಲಾಲ್ ಹುಸೇನ್ ಹಾಗೆ ಇಬ್ಬರು ಹೆಣ್ಣು ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಹೊರಬರೋಕ್ ಸಾಧ್ಯವಾಗದೆ ಬೆಂದು ಹೋಗಿದ್ದಾಳೆ ಏಳು ವರ್ಷದ ಬಾಲಕಿ. ದ್ವೇಷದ ಕಿಚ್ಚಿಗೆ ಜೀವಂತವಾಗಿ ಪುಟ್ಟ ಕಂದಮ್ಮ ಸತ್ತು ಹೋಗಿದೆ. ನಿನ್ನೆ ಹಿಂದೂ ವ್ಯಕ್ತಿಯನ್ನ ಹೊಡೆದು ಕೊಂದು ಸುಟ್ಟು ಹಾಕಿದ್ರು ರಾಕ್ಷಸರು. ನೋಡಿ, ಪಕ್ಕದ ದೇಶಗಳಲ್ಲಿ ಎಂಥ ಪರಿಸ್ಥಿತಿ ಇದೆ. ನಾವು ಶಾಂತಿ ಪ್ರಿಯರು, ಇಲ್ಲಿರುವಂಥವ್ರು ನೆಮ್ಮದಿ. ಅದೇ ಅದೇ ಬೇರೆ ದೇಶಗಳ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತೇಳಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಧರ್ಮದ ಆಧಾರದ ಮೇಲೆ ಕೊಲ್ತಾ ಇದ್ದಾರೆ. ಅದೇ ಇಲ್ಲಿ ಏನಾದರೂ ಆಗ್ತಾ ಇದೆಯಾ ಧರ್ಮದ ಆಧಾರದ ಮೇಲೆ? ಉದಾಹರಣೆಗಳು ಅಂದ್ರೆ ಭಾರತ ಸೇಫ್ ಆಗಿದೆ ಅಂತ ಹೇಳಿ. ಹಾಗೇನೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇದೆ ಅನ್ನೋದು ಗೊತ್ತಾಗ್ತಿದೆ ಇಂತಹ ಘಟನೆಗಳಿಂದ. ಇನ್ನು ಮನೆಯಿಂದ ಹೊರಗಡೆ ಬರೋಕೆ ಹಿಂದೂಗಳು ಹೆದರ್ತಾ ಇದ್ದಾರೆ ರೀ. ಹಿಂದೂ ಯುವಕ ದೀಪು ಚಂದ್ರದಾಸ್ ಹತ್ಯೆಯೊಂದಿಗೆ ಹಿಂಸಾಚಾರ ಹೆಚ್ಚಾಗಿದೆ. ಹೇಗೆ ಹಿಂದೂಗಳಲ್ಲಿ ಅಲ್ಪಸಂಖ್ಯಾತರು, ಇವರು ಬಹುಸಂಖ್ಯಾತರು ಮುಸ್ಲಿಮರು. ಮನೆ ಬಿಟ್ಟು ಹೊರಗೆ ಬಂದ್ರೆ ಮತ್ತೆ ಮನೆಗೆ ವಾಪಸ್ ಹೋಗುವಂತ ವಿಶ್ವಾಸನೇ ಇಲ್ಲ. ಢಾಕಾದಲ್ಲಿರುವಂತಹ ಬಂಗಾಳಿ ಸಾಂಸ್ಕೃತಿಕ ಸಂಘಟನೆಯ ಮೇಲೂ ಕೂಡ ದಾಳಿಯಾಗಿದೆ. ಬಾಂಗ್ಲಾದೇಶದ ಒಟ್ಟು ಜನಸಂಖ್ಯೆ ಎಷ್ಟಿದೆ ಗೊತ್ತಾ? ಬರೀ ಹದಿನಾರು ಕೋಟಿ ಐವತ್ತು ಲಕ್ಷ. ಇದರಲ್ಲಿ ಹಿಂದೂಗಳು ಮೂವತ್ತು ಲಕ್ಷ ಇದ್ದಾರೆ. ಅಂದ್ರೆ ನೋಡಿ, ಎಷ್ಟು ಎಷ್ಟಾದ್ರೂ ಜನಸಂಖ್ಯೆ ಇರಲ್ರಿ, ಮನಸ್ಥಿತಿಗಳು. ಅವ್ರು ಹಿಂದೂಗಳಪ್ಪ, ಅವ್ರು ಇಲ್ಲಿ ಬದುಕಕ್ಕೆ ಬಿಡಂಗಿಲ್ಲ, ಇಲ್ಲೇನಾದರೂ ಹಂಗಾಗ್ತಾ ಇದೆಯಾ? ಅಂತಹ ಉದಾಹರಣೆಗಳು ಬಹಳ ಕಡಿಮೆ ಇಲ್ಲಿ. ಧರ್ಮವನ್ನು ಟಾರ್ಗೆಟ್ ಮಾಡಿ ಕೊಂದು ಹಾಕಿರುವುದು ಆಗಿದೆ. ಅದು ಹಿಂದೂ ಮುಸ್ಲಿಂ ಗಲಾಟೆಗಳು ಬೇರೆ, ಆದರೆ ಒಂದು ಧರ್ಮವನ್ನು ಟಾರ್ಗೆಟ್ ಮಾಡಿಕೊಂಡು ಕೊಲ್ಲುವಂತಹ ಮನಸ್ಥಿತಿಗಳು ಬೇರೆ.